ನಾವೇನು ಹೇಳು ನಾವೇನು ಹೇಳು ಆದರೆ ಆಗಲಿ ಅಷ್ಟೇ ಆದರೆ ಆದ್ರೆ ಒಳ್ಳೆದೇ ಈಗ ಕೆಪಿಸಿಸಿ ಅಧ್ಯಕ್ಷ ಏನಾಯ್ತಾರೆ ಏನಿಲ್ಲ ಇನ್ನೂ ಯಾವುದೂ ಇಲ್ಲ ಯಥಾಸ್ಥಿತಿ ಹಾಗೇ ಇದೆ ಅದು ಹೈಕಮಾಂಡ್ ನಿರ್ಧಾರ ಮಾಡಬೇಕು ನಮ್ಗೆ ನಮ್ಮ ಕಡೆ ಇಲ್ಲ ನಮ್ಗೆ ಏನೂ ಇಲ್ಲ ಕಾರ್ ನೋಡೋಣ ವೇಟ್ ಮಾಡೋಣ ಅದು ಸುಮಾರು ವರ್ಷದಿಂದ ಹೇಳ್ತಾರೆ ಎಲ್ಲರು ಹೇಳ್ತಾರೆ ನಮ್ಗೆಲ್ಲ ಬೇರೆಯವ್ರಿಗೆಲ್ಲರು ಹೇಳ್ತಾರೆ ನಮ್ಗೂ ಹೇಳ್ತಾರೆ ಅವರ ಅವರ ಅಭಿಮಾನ ಅಷ್ಟೇ ಸಿದ್ದರಾಮಯ್ಯ ಎಲ್ಲರೂ ಹೇಳಿದಾರಲ್ಲ ಮತ್ತೇನು ಹೇಳಿದ್ರು ಹಾಂ ಅವ್ರು ಅವರೇ ಅವರು ಬೇರೆ ಬೇರೆಯವರು ಹೇಳೋ ಪ್ರಶ್ನೆ ಬರಂಗಿಲ್ಲ ಅವರೇ ಗುಲ್ಬರ್ಗದಲ್ಲಿ ಅವರೇ ಹೇಳಿದ್ದಾರೆ ಮುಂದಿನ ದಿನಗಳಲ್ಲಿ ಅದ್ರ ಬಗ್ಗೆ ಚರ್ಚೆ ಮಾಡ್ತಂತಾರೆ ಮಾಡಬಹುದು ಇಂಡಿವಿಜುವಲ್ ಅಭಿಪ್ರಾಯ ಅವ್ರ ಪರವಾಗಿ ಹೇಳ್ತಾರೆ ವಿರೋಧವಾಗಿ ಹೇಳ್ತಾರೆ ಅವ್ರ ಅಭಿಪ್ರಾಯ ಅದಕ್ಕೆ ಯಾರು ಪಕ್ಷದ ನಿಲುವಲ್ಲ ಅದು ಬೇಕು